ಕೇವಲ ಐದು ನಿಮಿಷದಲ್ಲಿ ಮಾಡೋ ಗರ್ಗರಿಯಾದ ನಿಪ್ಪಟ್ಟು ಎಷ್ಟು ತೆಳ್ಳಗಿದೆ ಅಂತ ಬನ್ನಿ ನೀವೇ ನೋಡೋರಂತೆ. ಅಷ್ಟು ಕ್ರಿಸ್ಪಿಯಾಗಿದೆ, ಅಷ್ಟು ತೆಳ್ಳಗಿದೆ. ಮಸಾಲ ನಿಪ್ಪಟ್ಟು ಯಾವ ರೀತಿ ಮಾಡೋದು ಅಂತ ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡ್ತಿದ್ದೀನಿ. Welcome to Hema Nagaraj vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ತೆಳ್ಳಗಿದೆ ನೋಡಿ ನಮ್ಮ ಮಸಾಲೆ ನಿಪ್ಪಟ್ಟು. ಇದನ್ನು ಒಂದು ತಿಂಗಳಲ್ಲ ಆರು ತಿಂಗಳು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಎಲ್ಲ ಡ್ರೈ Ingredients ಹಾಕಿ ಮಾಡಿರೋ ರೆಸಿಪಿ ಎಷ್ಟು ಟೇಸ್ಟಿಯಾಗಿದೆ ಅಂತ ನೀವೇ ಅಂತೀರ, ಹೌದು ಹೇಮಾ ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿದೆ ಅಂತ. ತುಂಬ ಸಿಂಪಲು, ಕೇವಲ ಐದರಿಂದ ಹತ್ತು ನಿಮಿಷ ನೀವು ಸ್ಪೆಂಡ್ ಮಾಡಿದ್ರೆ ಸಾಕು ಅಡುಗೆ ಮನೇಲಿ ಇಷ್ಟು ಯಮ್ಮಿಯಾಗಿರೋ ರೆಸಿಪಿ ನೀವು ಟ್ರೈ ಮಾಡ್ಬೋದು. ಇಲ್ಲೊಂದು ಕಾಲು ಬಟ್ಲಷ್ಟು ನಾನಿಲ್ಲಿ ಕಡಲೆಕಾಯಿ ಬೀಜನ ಕೆಂಪಗೆ ಹುರ್ಕೊಳ್ತಿದ್ದೀನಿ. ಅಂದರೆ ಆ ಸಿಪ್ಪೆ ಎಲ್ಲ ತೆಗಿಬೋದು ಬೇಕಾದರೆ, ಇಲ್ಲದರೆ ಪರವಾಗಿಲ್ಲ, ಸಿಪ್ಪೆ ಇದ್ರೂ ನಡೆಯುತ್ತೆ. ಅಷ್ಟೇ ಪ್ರಮಾಣದ ಹುರ್ಗಡ್ಲೆ ಅಂದರೆ ಪುಟಾಣಿ, ಇದನ್ನು ಅಷ್ಟೇ ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಹುರ್ಕೊಂಡು ಒಂದು ಬೌಲ್ಗೆ ಎತ್ತಿಟ್ಕೊಳ್ತಿದ್ದೀನಿ. ಇದಕ್ಕೆ ವಿಶೇಷ ಏನಂದರೆ ನಾನು ಒಣಮೆಣ್ಸಿನ್ಕಾಯಿ ಜಾಗದಲ್ಲಿ ನಾನಿಲ್ಲಿ ಹಚ್ಕಾರದ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ಅಂದರೆ ಕಾಶ್ಮೀರಿ ಚಿಲ್ಲಿ ಪೌಡ್ರು ಇದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಅಷ್ಟೇ ಪ್ರಮಾಣದ ಕರ್ಬೇವಿನ ಸೊಪ್ಪು ಚೆನ್ನಾಗಿ ತೊಳೆದು ಡ್ರೈ ಮಾಡಿರೋ ಕರ್ಬೇವಿನ ಸೊಪ್ಪು ಗರ್ಗರಿಯಾಗಿ ಕೆಂಪುಗಾಗಬೇಕು. ಕೈಯಲ್ಲಿ ಅದನ್ನು ಪುಡಿ ಮಾಡ್ಬೋದು, ಅಷ್ಟು ಕೆಂಪುಗಾಗಿ ಅದು ರೋಸ್ಟ್ ಆಗಿರಬೇಕು. ಆ ಹದಕ್ಕೆ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಅದನ್ನು ಹುರಿದು ಪಕ್ಕಕ್ಕೆ ಎತ್ತಿಟ್ಕೊಂಬಿಡೋಣ. ಇಲ್ಲಿ ಹುರ್ಗಡ್ಲೆ, ಕಡಲೆಕಾಯಿ ಬೀಜ ಮತ್ತು ಕರ್ಬೇವಿನ ಸೊಪ್ಪು ಮೂರೂ ಒಂದೇ ಪ್ರಮಾಣದಲ್ಲಿ ತಗೊಂಡು ಚೆನ್ನಾಗಿ ಹುರ್ಕೊಂಡಿರೋದು. ಇದನ್ನು ಒಂದು ಬೌಲ್ಗೆ ಎತ್ತಿಟ್ಕೊಳ್ತೀನಿ. ಇದೆಲ್ಲ ನಾವು ತರ್ತರಿಯಾಗಿ ಮಿಕ್ಸಿ ಮಾಡಬೇಕಾಗುತ್ತೆ, ಓಕೆನಾ? ನೋಡಿ, ಇದೆಲ್ಲ ತರ್ತರಿಯಾಗಿ ಮಿಕ್ಸಿ ಮಾಡಬೇಕು. ಅದಕ್ಕೆ ಮುಂಚೆ ನಾನಿಲ್ಲಿ ಮೂರಿಂದ ನಾಲ್ಕು ಚಮಚದಷ್ಟು ಅಚ್ಚ ಖಾರದ ಪುಡಿ, ಅಂದರೆ ಒಣಮೆಣ್ಸಿನ್ಕಾಯಿ ಪುಡಿ ಆದರೂ ಹಾಕ್ಕೊಳ್ಬೋದು, ಅಂದರೆ ಒಣಮೆಣ್ಸಿನ್ಕಾಯಿ ಹೋಲ್ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಬೋದು, ರೆಡ್ ಚಿಲ್ಲೀಸ್ ಇಲ್ಲಾಂದರೆ ರೆಡ್ ಚಿಲ್ಲಿ ಪೌಡರ್ ಅಂದರೆ ಕೆಂಪು ಮೆಣಸಿನ ಪುಡಿ. ಇಲ್ಲಿ ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರು ಒಂದು ಮೂರು ಚಮಚ ಹಾಕ್ತಾಯಿದ್ದೀನಿ. ಅದನ್ನು ಹುರ್ಕೊಂಡು ಕೆಂಪುಗೆ ಅದನ್ನೆಲ್ಲ ಬೌಲ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡಬೇಕು. ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಮೆಜರ್ಮೆಂಟ್ ಹೇಳ್ತಾ ಇದ್ದೀನಿ. ಮೂರು ಕಪ್ಪು ಯಾವ ಪ್ರಮಾಣದಲ್ಲಿ ನೀವು ಕಡಲೆಕಾಯಿ ಬೀಜ ಹುರ್ಗಡ್ಲೆ ತೊಗೊಂಡಿರ್ತೀರೋ ಅದೇ ಪ್ರಮಾಣದಲ್ಲಿ ಮೂರು ಬಟ್ಲಷ್ಟು ಸೇಮ್ ಕಪ್ ಮೂರು ಬಟ್ಲು ಅಕ್ಕಿ ಹಿಟ್ಟು, ಮೂರು ಬಟ್ಲು ಅಕ್ಕಿ ಹಿಟ್ಟಿಗೆ ಕಾಲು ಕಪ್ಪಷ್ಟು ಸೇಮ್ ಬಟ್ಲಲ್ಲಿ ಸೇಮ್ ಮೆಜರ್ಮೆಂಟಲ್ಲಿ ಕಾಲು ಕಪ್ಪು ಚಿರೋಟಿ ರವೆ. ನಿಮ್ಮನೇಲಿ ಚಿರೋಟಿ ರವೆ ಇಲ್ಲ ಬಾಂಬೆ ರವೆ ಅಂದರೆ ಉಪ್ಪಿಟ್ಟಿನ ರವೆ ಇತ್ತು ಅಂದರೆ ಮಿಕ್ಸಿಲಿ ಒಂದ್ಸಲ ಅದನ್ನು ಪೌಡ್ರು ಮಾಡ್ಕೊಂಡು ಫೈನಾಗಿ ಅದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ರೆಡಿ ಮಾಡಿ ಇಟ್ಕೊಳ್ಳಿ, ಓಕೆನಾ? ಈ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇಲ್ಲಿ ನೋಡಿ, ಇದಕ್ಕೆ ಕಾಲು ಬಟ್ಲಷ್ಟು ನಾವು ಚಿರೋಟಿ ರವೆ ಎಷ್ಟು ಹಾಕಿದ್ರೆ ಅಷ್ಟೇ ಪ್ರಮಾಣದ ಕೊಬ್ಬರಿ ತುರಿ. ನಾನಿಲ್ಲಿ ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಕೊಬ್ಬರಿ ಇತ್ತು ಅಂದರೆ ತುರಿದು ಹಾಕ್ಕೊಳ್ಬೋದು. ತೆಂಗಿನಕಾಯಿ ಮಾತ್ರ ಹಾಕಬೇಡಿ. ತೆಂಗಿನಕಾಯಿ ಹಾಕಂಗಿದ್ರೆ ಅದನ್ನು ಡ್ರೈ ರೋಸ್ಟ್ ಮಾಡಿ ಹಾಕ್ಕೊಳ್ಳಿ. ಯಾಕಂದರೆ ತೆಂಗಿನಕಾಯಿ ಇಟ್ಟಷ್ಟು ನಮಗೆ ಈ ಬೇಸಿಗೆಗೆ ಹಳಸೋಗೋ ಚಾನ್ಸಸ್ ಇರುತ್ತೆ. ಅದೇ ಕೊಬ್ಬರಿನ ಹಾಕೋದ್ರಿಂದ ನಮಗೇನೂ ಅದು ಹಳಸಲ್ಲ, ಯಾಕಂದರೆ ನೀರಿನ ಅಂಶ ಇಂಬ್ರೋಗಿರುತ್ತೆ, ಒಣಗೋಗಿರುತ್ತೆ. ಈಗ ಒಂದಕ್ಕೊಂದು ಬೆರೆಸ್ಬಿಟ್ಟು ಇದಕ್ಕೆ ಒಂದು ಎರಡು ಸೌಟಷ್ಟು ನಾನೀಗಾಗಲೇ ನಿಪ್ಪಟ್ಟು ಮಾಡೋದಕ್ಕೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ ಸ್ಟೌವಲ್ಲಿ. ಎರಡು ಚಮಚ ಅಂದರೆ ಎರಡು ಸೌಟಷ್ಟು ಫುಲ್ಲು ಬಿಸಿ ಬಿಸಿ ಕಾದಿರೋ ಎಣ್ಣೆ ಹಾಕಬೇಕು. ಆ ಎಣ್ಣೆ ಹಾಕಿದ ತಕ್ಷಣ ಚುರ್ರ್ ಅಂತ ಸೌಂಡ್ ಬರಬೇಕು. ನೋಡಿ, ಈ ಥರ ಕಟ್ ನಾವು ಉಂಡೆ ಹದ ಮಾಡ್ಬೋದು. ನೋಡಿ, ಹಿಂಡಿ ಹಿಂಡಿ ಉಂಡೆ ಹದ ಬರಬೇಕು ನೀರು ಹಾಕದೆ. ಆವಾಗ ಪರ್ಫೆಕ್ಟ್ ಮೆಜರ್ಮೆಂಟ್ ಅಂತ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಮೆತ್ತಗಲ್ಲ ಗಟ್ಟಿಗೆ ಕಲಸಿಟ್ಕೊಳ್ಬೇಕು. ಅಷ್ಟು ಗಟ್ಟಿಗೆ ಮಾಡಿದ್ರೇ ನಮಗೆ ತೆಳ್ಳಗೆ ಮಸಾಲೆ ನಿಪ್ಪಟ್ಟು ಮಾಡೋಕ್ಕಾಗೋದು, ಗರ್ಗರಿಯಾಗಿರುತ್ತೆ, ಆರು ತಿಂಗಳಾದರೂ ಕೆಡಲ್ಲ.
ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ರೆಸಿಪಿಗೆ ಹೋಗೋಣ. ಇದನ್ನು ಯಾರಿಗಿಷ್ಟ ಇಲ್ಲ ಹೇಳ್ರಿ ನಿಪ್ಪಟ್ಟು? ಚಿಕ್ಕ ಮಕ್ಕಳಿಂದ ವಯಸ್ಸಾದವರು ಇಷ್ಟಪಟ್ಟು ತಿಂತಾರೆ, ಅಷ್ಟು ಕ್ರಿಸ್ಪಿಯಾಗಿರುತ್ತೆ. ಈಗ ನಾವೇನಾರು ರೇಷನ್ ತಂದಿರೋ ಕವರ್ ಇರುತ್ತಲ್ಲ, ಅದನ್ನು ತೊಗೊಂಬಿಡಿ, ಅದು ಬೆಸ್ಟು. ಅದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಒಂದು ಪೂರಿ ಉಂಡೆ ಅಷ್ಟು, ನಿಂಬೆಹಣ್ಣು ನಿಂಬೆಹಣ್ಣಿಗಿನ ಕಮ್ಮಿ ಸೈಜಲ್ಲಿ ಅಷ್ಟು ತೊಗೊಂಡು ನಮ್ಮ ಕವರ್ ಎಷ್ಟಿದೆಯೋ ನೋಡ್ಕೊಳ್ಳಿ, ಓಕೆನಾ? ಅದಕ್ಕೆ ಚೆನ್ನಾಗಿ ಎಣ್ಣೆ ಸವರ್ಬಿಟ್ಟು ತಟ್ಟೋಣ. ತುಂಬ ವಿಶೇಷವಾದ ಟೇಸ್ಟ್ ಕೊಡುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ನೀವಂತೂ ಪದೇ ಪದೇ ಮಕ್ಕಳು ಕೇಳ್ತಾರೆ ನಿಮಗೆ. ಈ ಬೇಸಿಗೆಗೆ ಮಕ್ಳಿಗೆ ಏನು ಮಾಡಿಕೊಟ್ರು ಸಾಲದು ಅಲ್ವಾ? ಈ ಥರ ಮಾಡಿ. ಈಗಾಗಲೇ ಎಣ್ಣೆನ ಹದವಾಗಿ ಕಾಯಿಸಿಟ್ಟಿದ್ದೀನಿ, ಓಕೆನಾ? ಈ ಕಡೆ ಬಾಣಲಿಲಿ ಎಣ್ಣೆನ ಕಾಯಕ್ಕಿಟ್ಬಿಟ್ಟು ಇದನ್ನು ಚೆನ್ನಾಗಿ ಒಂದಕ್ಕೊಂದು ಬೆರೆಸೋಣ. ಸೊ ತುಂಬ ವಿಶೇಷವಾಗಿರೋ ಟೇಸ್ಟ್ ಕೊಡುತ್ತೆ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಿ. ಯೂಶಲಿ ನಿಪ್ಪಟ್ಟು ಎಲ್ಲರೂ ಒಂದೊಂದು ರೀತಿಲಿ ಮಾಡ್ತಾರೆ, ಈ ಥರ ಯಾರು ಮಾಡ್ತೀರಾ ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ತುಂಬ ವಿಶೇಷ ನೋಡಿ, ಎಷ್ಟು ತೆಳ್ಳಕ್ಕಾಗುತ್ತೋ ಅಷ್ಟು ತೆಳ್ಳಗೆ ತಟ್ಟಿದ್ದೀನಿ ನಾನು. ಇದನ್ನು ಹದದಲ್ಲಿ, ಅಂದರೆ ಮೀಡಿಯಮ್ಗಿನ ಸಿಮ್ಗಿನ ಮೀಡಿಯಮಲ್ಲಿ ಇರಲಿ, ಓಕೆನಾ? ಆ ಹದದಲ್ಲಿ ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಕರ್ಕೊಳ್ಳೋಣ. ನಾನು ಇಲ್ಲೆಲ್ಲೂ ಎಡಿಟ್ ಮಾಡಿಲ್ಲ ವೀಡಿಯೋ, ಯಾಕಂದರೆ ಒನ್ ಬೈ ಒನ್ ನೀವು ನೋಡಲಿ ಎಷ್ಟು ತೆಳ್ಳಗೆ ನಾವು ಅದನ್ನು ಲ ತಟ್ಬೋದು ಅಂತ. ಈ ಥರ ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ, ಓಕೆನಾ? ತುಂಬ ಸಿಂಪಲ್ಲು, ಎಲ್ಲ ಮನೇಲಿರೋ ಐಟಮು, ಹೊರಗಡೆ ಹೋಗ್ತಾ ಇರೋದೇನಿಲ್ಲ. ಇದೊಂದು ಏನು ಅಂದರೆ ಯೂಶ್ವಲಿ ಒಣಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾರೆ. ನಾನಿವತ್ತು ರೆಡ್ ಚಿಲ್ಲಿ ಪೌಡ್ರ್ ಯೂಸ್ ಮಾಡಿ ಮಾಡಿರೋದು, ಅದು ತುಂಬ ವಿಶೇಷವಾದ ಟೇಸ್ಟ್ ಕೊಡುತ್ತೆ ನಿಮಗೆ. ಸೊ ಈ ಥರ ಒಂದಕ್ಕೊಂದು ಹಾಕಿ ಚೆನ್ನಾಗಿ ಅದನ್ನು ಮಾಡಿಟ್ಕೊಂಡ್ರೆ ಒಂದು ಆರು ತಿಂಗಳವರೆಗೂ ಕೆಡಲ್ಲ. ನನ್ನ ಪ್ರಕಾರ ಆರು ದಿನವೂ ಇರೋಲ್ಲ, ಯಾಕಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಮಕ್ಕಳು ಕೇಳೇ ಕೇಳ್ತಾರೆ ನಿಮ್ಮನ್ನ. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಿ, ಓಕೆನಾ? ನೋಡಿ ಎಷ್ಟು ತೆಳ್ಳಕ್ಕಿದೆ ಅಂತ ನಾನೇ ನಿಮ್ಮ ಜೊತೆ ಅದನ್ನು ಪ್ಲೇಟ್ಗೆ ಸರ್ವ್ ಮಾಡಬೇಕಾದ್ರೆ ತೋರಿಸ್ತೀನಿ. ಅಷ್ಟು ಕ್ರಿಸ್ಪಿಯಾಗಿದೆ, ಅಷ್ಟು ಟೇಸ್ಟಿಯಾಗಿದೆ. ಎಷ್ಟು ತೆಳ್ಳಕ್ಕಾಗುತ್ತೋ ಅಷ್ಟು ತೆಳ್ಳಕ್ಕೆ ನಾನು ಲಟ್ಸಿದ್ದೀನಿ. ಕೆಲವ್ರು ಅಂದ್ಕೋಬೋದು, ಅಯ್ಯೋ ಇಷ್ಟು ತೆಳ್ಳಕ್ಕೆ ಲಟ್ಸಿದ್ರೆ ಅದು ಎದ್ದೇಳತ್ತಾ ಕವರಿಂದ ಅಂತ. ಡೆಫಿನೆಟಾಗಿ ನಾನು ಹೇಳಿದೆ ಹದದಲ್ಲಿ ಹಾಕಿ ನೋಡಿ ಎಷ್ಟು ತೆಳ್ಳಗಿದೆ ಅಂತ. ಯೂಶ್ವಲಿ ನಿಪ್ಪಟ್ಟೆಲ್ಲ ಸ್ವಲ್ಪ ದಪ್ಪಕ್ಕೆ ಮಾಡ್ತಾರೆ. ನಾನು ನೋಡಿ ಎಷ್ಟು ತೆಳ್ಳಕ್ಕಾಗುತ್ತೋ ಅಷ್ಟು ತೆಳ್ಳಕ್ಕೆ ಅದನ್ನು ತಟ್ಟಿದ್ದೀನಿ. ಹೊಂಬಣ್ಣಕ್ಕೆ ಬರೋವರೆಗೂ ಕರೆದ್ರೆ ನಮ್ಗೆ ಯಾಕೆ ಈ ಕಲರ್ ಬಂದಿದೆ ಅಂದರೆ ನಾವು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ್ದೀವಿ. ನೀವು ನಾರ್ಮಲ್ ರೆಡ್ ಚಿಲ್ಲಿ ಹಾಕಿದ್ರೆ, ಕಾಶ್ಮೀರಿ ಚಿಲ್ಲಿ ಹಾಕಿದ್ರೆ ರೆಡ್ ಚಿಲ್ಲಿ ನಾರ್ಮಲ್ ಬರುತ್ತೆ ನೋಡಿ, ಅದು ಹಾಕಿದ್ರೆ ನಿಮ್ಗೆ ಈ ಕಲರ್ ಬರೋಲ್ಲ, ಓಕೆನಾ? ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ಕೊಡಿ. ಸುಮಾರು ಜನ ನಿಪ್ಪಟ್ಟು ಮಾಡೋಕ್ಕೆ ಬರುತ್ತೆ, ನೀವು ಯಾವ ರೀತಿ ಮಾಡ್ತೀರಾ ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ನೋಡಿ ಎಷ್ಟು ತೆಳ್ಳಗೆ ತಟ್ಟಿದ್ದೀನಿ ಅಂತ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಅಷ್ಟು ಟೇಸ್ಟಿಯಾಗಿದೆ. ಸೊ ಸೂಪರಾಗಿರೋ ಯಮ್ಮಿ ಆಗಿರೋ ರೆಸಿಪಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾಳೆ ಇನ್ನೊಂದು ಒಳ್ಳೆ ಸೂಪರ್ ಡೂಪರ್ ರೆಸಿಪಿ ಜೊತೆ ಶೇರ್ ಮಾಡ್ತೀನಿ. ಎಲ್ಲರಿಗೂ ದಯವಿಟ್ಟು ಥಮ್ಸ್ ಅಪ್ ಕೊಡಿ, ಲೈಕ್ಸೇ ಬರಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗಿ ಬರಲ್ಲ. ಎಲ್ಲರಿಗೂ ನಮಸ್ಕಾರ, thank you.